ಮತ್ತೆ ನಿಮ್ಮ ತಪ್ಪು ಕೇಳಿ ನೀವು ಹೆಂಗ್ ಬರ್ತೀರ ಬಾನೆ ಬಾಗಿಲಿಗೆ? ನಾನು ಹೇಳ್ತೀರ ಫಸ್ಟ್ ಆಫ್ ಆಲ್ ನಮ್ಗೆ ಆನ್ಸರ್, ನಮ್ಗೆ ನನ್ನ ಕ್ವಶನ್ಗೆ ಆನ್ಸರ್ ಕೊಡ್ರಿ. ನಿಮ್ಮ ತಪ್ಪು ಇಕ್ಕೊಂಡು ನೀವು ದುಡ್ಡು ಕಟ್ರಿ ಅಂತ ಹೇಳಿ ಮನೆ ಬಾಗಿಲು ಯಾಕೆ ಬರ್ತೀರಾ?
ನಮ್ಮ ತಪ್ಪು ನೋಡಿ, ಕಾರ್ಯಕರ್ತರ ತಪ್ಪಾಗಿದೆ ನಾನು ಹೇಳಿದೆ.
ಮತ್ತೆ ನಿಮ್ಮ ತಪ್ಪು ಈಗ ಅದು ಮಾಡ್ಕೊಡ್ತಿಲ್ಲ.
ಫಸ್ಟ್ ವಾಪಸ್ ವಾಪಸ್ ಅದು
ಅಲ್ಲ ಮೇಡಮ್, ನಾನು ಕೇಳಿ, ನಾನು ಕೇಳ್ತಾ ಸ್ವಲ್ಪ ಅರ್ಥ
ಒಗ್ಗಟ್ಟಾಗಿ ಕೇಳಿದ್ರೆ ಮಾತು ಬರಲ್ಲ. ಅಕೌಂಟ್ ಕೇಳ್ತಾ ಇದೀವಿ, ಅಕೌಂಟ್ ಈಗ ಪಾಸ್ಬುಕ್ ಅಕೌಂಟ್ ಇದನ್ನ ಕೇಳ್ತಾ ಇದೀವಿ, ಕೊಡ್ತಾ ಇಲ್ಲ ಅವರು.
ಪ್ರತಿಯೊಬ್ರು ಹೇಳ್ತೀರ ಅಂತ ಹೇಳ್ತೀರ.
ನಮ್ಮ ಲಾಭಾಂಶ ನಮ್ದು ಉಳಿತಾಯ ದುಡ್ಡು ಮತ್ತೆ ನೀವು ನಮ್ಮ ಬ್ಯಾಂಕ್ ಹಾಕಿ ಮತ್ತೆ ಉಳಿತಾಯ.
ಬ್ಯಾಂಕಿಗೆ ಕೊಟ್ಟು ನಾವು ಅದೇ ಥರ ಮೇಡಮ್, ಬ್ಯಾಂಕಿಗೆ ಕೇಳ್ರಿ ಅಂತ ಕೇಳಿ ನೀವು ಇಂಡಿವಿಜುವಲ್ ಲೋನ್ ಅಂತ ಹೇಳ್ತಾ ಇದ್ದೀರಾ, ಇಂಡಿವಿಜುವಲ್ ಲೋನ್ ಅಂತ ನೀವು ಹೇಳ್ತಾ ಇದ್ದೀರಾ ನೀವು. ಈಗ ಮೇಡಮ್ ಗ್ರೂಪಲ್ಲಿ ಒಂದು ಅಕೌಂಟ್ ಇರುತ್ತಾ?
ಫೋನ್ ಮಾಡೋವ್ರಿಗೆ.
ಅಲ್ಲ, ಗ್ರೂಪಲ್ಲಿ ಒಂದು ಅಕೌಂಟ್ ಇರುತ್ತಲ್ಲ, ಮಾತಾಡಲ್ಲ ಅಂತ ಫೋನ್ ಮಾಡಿದರೆ
ಎಲ್ಲ ಪ್ರಾಬ್ಲಮ್ ಕೇಳಿ
ಫೋನ್ ಮಾಡಿದ್ರೆ ಮಾತಾಡಲ್ಲ ಅಂತ ಕೇಳ್ತಾರೆ. ಪಾಸ್ಬುಕ್ ನಮ್ಮ ಸಂಘಕ್ಕೊಂದು ಪಾಸ್ಬುಕ್ ಕೊಡಬೇಕು, ನಮ್ಮ ಅದು ಉಳಿತಾಯ ಅಮೌಂಟ್ ನಮ್ಮ ಪಾಸ್ಬುಕ್ಕಲ್ಲಿ ಇರಬೇಕು.
ಜೀರೋ ಅಕೌಂಟ್ ಅಂತ ಕೊಟ್ಟಿದ್ದಾರೆ.
ಯಾವ್ದು ಕೊಟ್ಟಿದ್ದಾರೆ?
ಈಗ ನಮ್ಗೆ ಕೊಟ್ಟಿದ್ದಾರೆ.
ಮಾಡ ಬಿಡಿಯ.
ಈಗ ಸಂಘದ್ದು ಮೆಂಬರ್ ಐಡಿ ಎಷ್ಟು ಅವರು?
ಮಂಜುಳ ಎಷ್ಟು ಹೇಳದಲ್ಲ?
ಏಳು ಏಳು.
ಏಳು ಏಳು
ಮೆಂಬರ್ ಐಡಿ ಏಳ?
ಹ್ಞೂ.
ಅದ್ರ ಪುಟ್ಟಮ್ಮ ಮರ್ಗ ಆಗಿಲ್ಲ, ಮಂಜುಳ ಮರ್ಗ ಆಗಿಲ್ಲ, ಜ್ಯೋತಿ
PLK amount ಕೇಳ್ತೀರ? PLK ಅಂದ್ರೆ ಏನು?
ಏನು ಹೌದು, ಅದು ಅದಕ್ಕೆ ಅದೇ ನಮಗೆ ಇನ್ನೂವರೆಗೆ ಅದು ಗೊತ್ತಿಲ್ಲ ಏನು ಅಂತ.
ಯಾರಿಗೆ ಗೊತ್ತಿಲ್ಲ PLK?
ಏನಂಗಂದ್ರೆ?
PLK amount.
ಅಂದ್ರೆ ಏನು PRK amount ಅಂದ್ರೆ ನಮ್ಗೆ ಅದು ಗೊತ್ತೇ ಇಲ್ವಲ್ಲ. ಇವ್ರು ಮೇಡಮ್ ಅವ್ರು ಹೇಳ್ತಾರೆ, ಏನು ಮೇಡಮ್ ಇವ್ರು ಕಟ್ಟ ಏನು ಮೇಡಮ್ ಅವ್ರೆ, 12 ವರ್ಷದಿಂದ ಅವ್ರು ಕಟ್ಕೊಂಡೋಗಿಲ್ವಾ? ಇವಾಗ ಕೇಳ್ತಿದ್ವಾ? ಅಲ್ಲ, 12 ವರ್ಷದಿಂದ ಕಟ್ಟಿದ್ವಲ್ಲ, ಇವಾಗ ಕೇಳ್ತಿರಲ್ಲ, ಕಟ್ಟಕ್ಕಾಗಲ್ಲ ಅಂತ ಕೇಳ್ತಿರಲ್ಲ. ನೀವು ಹೆಂಗೆ ಹೇಳಿದ್ರಿ ಮತ್ತೆ ಕಟ್ಟಕ್ಕಾಗಲ್ಲ ಅಂತ? ಕಟ್ಕೊಂಡೋಗಿಲ್ವಾ ನಾವು?
ಅಣ್ಣ ಸ್ವಾಮಿ ನೀನು ಮಾಡ್ಸಂತ.
ಅಲ್ಲ, ಇವರು ಇಲ್ಲಿ ಬಂದು ಇಲ್ಲಿ ಪಬ್ಲಿಕ್ ಎಲ್ಲ ಬಂದು ಕಟ್ಟಕ್ಕಾಗಲ್ಲ ಅಂತ ಹೇಳ್ತಿರಲ್ಲ, ನೀವು ಹೆಂಗೆ ಹೇಳಿ ಕಟ್ಟಕ್ಕಾಗಲ್ಲ ಅಂತ? ಕಟ್ಟಿಲ್ಲ ನಾವು. ನೀವು ಹೇಳಿ ಮಾತಾಡ್ಕೊಂಡ್ ಬರ್ಲಿಲ್ವಾ ನೀವೇನೆ ಕಟ್ಟಕ್ಕಾಗಲ್ಲ ಅಂತಾನೆ?
ಯಾರು ಕಟ್ ಕಟ್ ತಾಂಡ್ಮೇಲೆ ಕಟ್ಲೇಬೇಕು.
ಅಲ್ಲ, ಇವ್ರು ಹೆಂಗ್ರೆ ಕಟ್ಟಕ್ಕಾಗಲ್ಲ ಅಂತ ಮಾತಾಡ್ತಾ ಇರೋರು, ನೀವು ಕಟ್ಕೊಂತಾರೆ ಮತ್ತೆ ನಮ್ಗೆ ಕಟ್ಟಕ್ಕಾಗಲ್ಲ ಅಂದ್ರೆ ಇವಾಗ?
ಕೊಡ್ರಿ, ಕಟ್ಕೊಂಡು ಹೋಗ್ತಾರೆ.
ಮತ್ತೆ ನೀವು ಹೆಂಗಂದ್ರಿ? ಮತ್ತೆ ಈಗ ನೀವು ತಗೊಂಡ್ರದ್ ಕಟ್ಟಕ್ಕಾಗದ್ದಾರೆ ಮಾತಾಡೋದಂತ ಕೇಳಿದ್ರಲ್ಲ ನಾವು. ಮೇಡಮ್, 40% ಬಡ್ಡಿ ಕಟ್ಕೊಂಬಂದ್ರೆ ಅವಾಗಿದ್ದಾನ ಗೊತ್ತಾ ನಾವು? ನೀನು ಹೇಳಲ್ವಾ ವಾರಕ್ಕೆ 14 14 ಕಟ್ಕಂತ ನೀವು ಹೇಳ್ತಾ ಇರಲ್ಲ. ಮತ್ತೆ ಮೇಡಮ್, RBI licence ಕೊಡ್ರಿ, ನಮ್ಮ ಸಮೂಹ ಗೊತ್ತಾಗಬೇಕಲ್ಲ. ನೀವು RBI ಏನು ಒಪ್ಪಂದ ಮಾಡ್ಕೊಂಡು ನಮಗೆ ಗೊತ್ತಾಗಬೇಕಲ್ಲ, ಮತ್ತೆ ಕೊಡಿ ನಮಗೆ.
4 ವರ್ಷ.
ಅಲ್ಲ, RBI ಒಪ್ಪಂದ ಕೊಟ್ಟು ನಮಗೆ ಗೊತ್ತಾಗಬೇಕಲ್ಲ, ನಮ್ಗೆ ಕಟ್ಟೋರಿಗೆ ಗೊತ್ತಾಗಬೇಕಲ್ಲ.
ಮಾಡಲ್ಲ.
ಏನ್ ಹಾಕಿದ್ರೆ RBI ಇದು? RBI 14% ಇದೆ. RBIಯಲ್ಲಿ RBI 14% ಇದೆಯಾ?
ಪುಟ್ಟಮ್ಮಂದು ಮಾಡುದಾ?
ಅದ್ರಾಗ ಅದು ಅವ್ರದ್ದು ಆಗಿಲ್ಲ ಮೇಡಮ್. ಅವ್ರದ್ದು ಪುಟ್ಟಮ್ಮಂದು ಇದೇ ಸಂಘದಾಗ ಐತೆ ಮೇಡಮ್. ಅವ್ರದ್ದು ಇದೆ ಮೇಡಮ್, ಅವ್ರದ್ದು ಡೆಡ್ ಆಗಿದೆ.
ಆಮೇಲೆ.